ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಪ್ರಯೋಜನ ಇದೆಯೋ ಈ ಸೋಷಿಯಲ್ ಮೀಡಿಯಾ ಅಷ್ಟೇ ಅಪಾಯಕಾರಿ ಕೂಡ. ಅದನ್ನ ನಾವು ಹೇಗೆ ಬಳಸ್ತೀವಿ ಆ ರೀತಿಯಾಗಿ ನಮಗೆ ಬಳಕೆ ಆಗುತ್ತೆ. ಚೆನ್ನಾಗಿ ಬಳಸಿದ್ರೆ ಪ್ರಯೋಜನ ಇದೆ, ಅದನ್ನ ಮಿಸ್ಯೂಸ್ ಮಾಡಿಕೊಂಡ್ರೆ ಅಪಾಯಕಾರಿ ಕೂಡ ಹೌದು. ಈ ಸೋಷಿಯಲ್ ಮೀಡಿಯಾದಿಂದಲೇ ಓರ್ವ ಮಹಿಳೆ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದ ಕಾಮೆಂಟ್ಸ್ಗಳಿಂದಲೇ ಆ ಮಹಿಳೆ ಬಲಿಯಾಗಿದ್ದಾರೆ. ನಂಬೋದಕ್ಕೆ ಸ್ವಲ್ಪ ಕಷ್ಟ ಆದರೂ ಕೂಡ ನಾವು ನಂಬಲೇಬೇಕು, ಅಂಥದ್ದೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಸೋಷಿಯಲ್ ಮೀಡಿಯಾದ ಆ ಕಾಮೆಂಟ್ಸ್ಗಳನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗದೆ ನಿರಂತರವಾದಂತಹ ಆ ಕಮೆಂಟ್ಸ್ಗಳ ದಾಳಿಯಿಂದ ಮಾನಸಿಕ ಕ್ಷೋಭೆಗೆ ಒಳಗಾಗಿ, ಡಿಪ್ರೆಷನ್ಗೆ ಒಳಗಾಗಿ, ಅದರಿಂದ ಹೊರಗಡೆ ಬರೋದಕ್ಕೆ ಆಗದೆ ಒದ್ದಾಡಿ ಒದ್ದಾಡಿ ಕೊನೆಗೆ ತನ್ನ ಪ್ರಾಣವನ್ನ ತಾನೇ ಕಳ್ಕೊಳ್ಳುವ ಹಂತಕ್ಕೆ ಆ ಮಹಿಳೆ ಹೋಗಿದ್ದಾರೆ. ಕೊನೆಗೂ ಆ ಮಹಿಳೆ ಬಲಿಯಾಗಿದ್ದಾರೆ. ಸುಂದರವಾಗಿದ್ದಂಥ ಕುಟುಂಬ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಂಥ ಕುಟುಂಬ, ಮನೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದರೆ ಅದೊಂದು ಘಟನೆ, ಆ ಘಟನೆ ಆದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥ ಕಾಮೆಂಟ್ಸ್ಗಳು ಇದೀಗ ಆ ಕುಟುಂಬದ ಸಂಪೂರ್ಣವಾದಂಥ ನೆಮ್ಮದಿಯನ್ನೇ ಕಿತ್ಕೊಂಡು ಬಿಟ್ಟಿದೆ. ಏನು ಘಟನೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ಒಂದಷ್ಟು ಮಂದಿಗೆ ಎಚ್ಚರಿಕೆಯ ಗಂಟೆ ಆಗಲಿ, ಎಚ್ಚರಿಕೆಯ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಕೆಲ ದಿನಗಳ ಹಿಂದಷ್ಟೇ ಒಂದು ಘಟನೆ ನಡೆದಿತ್ತು, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಹೆಚ್ಚು ಕಡಿಮೆ 7ರಿಂದ 8 ತಿಂಗಳ ಹೆಣ್ಣು ಮಗುವೊಂದು 4ನೇ ಮಹಡಿಯಿಂದ ಜಾರಿ ಮೊದಲ ಮಹಡಿಗೆ ಬಂದು ಬಿದ್ದಿರುತ್ತೆ. ಅದಾದ ಬಳಿಕ ಆ ಮಗುವನ್ನ ತುಂಬಾ ಪವಾಡ ಸದೃಶ ಎನ್ನುವ ರೀತಿಯಲ್ಲಿ ಬಚಾವ್ ಮಾಡಲಾಗಿರುತ್ತೆ ಅಥವಾ ರಕ್ಷಣೆ ಮಾಡಲಾಗಿರುತ್ತೆ. ಆದರೆ ಅದಾದ ಬಳಿಕ ನಡೆದಂತ ಒಂದಷ್ಟು ಘಟನೆಯಿಂದಾಗಿ ಆ ಮಹಿಳೆ ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹಾಗಿದ್ದಿಷ್ಟೇ, ತಮಿಳುನಾಡಿನ Coimbatore ನ IT ಉದ್ಯೋಗಿ ರಮ್ಯಾ ಅಂತ, ವಯಸ್ಸು 32ರಿಂದ 33ರ ಆಸುಪಾಸಷ್ಟೇ. ಅವರ ಗಂಡ ವೆಂಕಟೇಶ್ ಅಂತೇಳಿ ಅವರು ಕೂಡ IT ಉದ್ಯೋಗಿ. ಇಬ್ಬರು ಕೂಡ ಲಕ್ಷಗಟ್ಟಲೆ ಸಂಬಳ ಪಡಿತಾ ಇದ್ರು, ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಇವರಿಬ್ಬರಿಗೆ ಹೆಚ್ಚು ಕಡಿಮೆ 5ರಿಂದ 6 ವರ್ಷದ ಓರ್ವ ಗಂಡು ಮಗ ಇದ್ದ. ಇತ್ತೀಚೆಗಷ್ಟೇ ಹುಟ್ಟಿದಂತ ಒಂದು ಹೆಣ್ಣು ಮಗು, 7ರಿಂದ 8 ತಿಂಗಳ ಆಸುಪಾಸಿನ ಹೆಣ್ಣು ಮಗು. ಮನೆಯಲ್ಲಿ 4 ಜನ, ಸುಂದರವಾದಂಥ ಕುಟುಂಬ, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ, ಆರಾಮಾಗಿ ಸಾಕ್ತಿದ್ದಂಥ ಕುಟುಂಬ. ಹೀಗಿರುವಾಗಲೇ ನಾನು ಆಗ್ಲೇ ಹೇಳಿದ ಹಾಗೆ ಆ ಮನೆಯಲ್ಲಿ ಒಂದು ಘಟನೆ ನಡೆದು ಹೋಗಿ ಬಿಡುತ್ತೆ. 4ನೇ ಮಹಡಿಯಲ್ಲಿ ಆ ಮಹಿಳೆ ಏನ್ ಮಾಡ್ತಾರೆ, ತನ್ನ ಮಗುವನ್ನ ಆಟ ಆಡಿಸ್ತಾ ಫ್ಲಾಟ್ನ ಬಾಲ್ಕನಿಗೆ ಬಂದು ನಿಂತ್ಕೊಳ್ತಾರೆ. ಇದು ತುಂಬಾ ಜನರಿಗೆ ಎಚ್ಚರಿಕೆಯ ಪಾಠ ಆಗ್ಲಿ. ಮಕ್ಕಳನ್ನ ಬಾಲ್ಕನಿಗೆ ತಂದು ಆಟ ಆಡಿಸುವ ಸಂದರ್ಭದಲ್ಲಿ ಅಥವಾ ಬಾಲ್ಕನಿಯಲ್ಲಿ ಮಕ್ಕಳನ್ನ ಇಟ್ಕೊಂಡಿರುವಂತ ಸಂದರ್ಭದಲ್ಲಿ ನೀವು ಎಚ್ಚರಿಕೆಯಿಂದ ಇರಲೇಬೇಕು. ಇಲ್ಲ ಅಂತ ಆದ್ರೆ ಇಂಥ ಘಟನೆ ನಡೆದು ಹೋಗ್ಬಿಡುತ್ತೆ. ಯಾಕಂದ್ರೆ ಮಕ್ಕಳು ಕೈಕಾಲನ್ನು ಆಡಿಸುವಂತ ಸಂದರ್ಭದಲ್ಲಿ, ಜಂಪ್ ಮಾಡುವಂತ ಪ್ರಯತ್ನ ಪಡುವಂತ ಸಂದರ್ಭದಲ್ಲಿ ನಿಮ್ಮ ಕೈಯಿಂದ ಜಾರಿ ಹೋಗ್ಬೋದು. ಇಲ್ಲಾಗಿದ್ದೂ ಕೂಡ ಅಷ್ಟೇ. ಆ 7ರಿಂದ 8 ತಿಂಗಳ ಮಗು ಕೈಯಲ್ಲಿ ಕೊಸರಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಕೊನೆಗೆ ಆ ಕಡೆ ಈ ಕಡೆ ಇದು ಮಾಡೋಕೆ ಶುರು ಮಾಡ್ಕೊಳ್ಳುತ್ತೆ. ತಾಯಿಗೆ ಕಂಟ್ರೋಲ್ ಸಿಗೋದಿಲ್ಲ.
ತಾಯಿ ಕೈ ಜಾರಿ ಮಗು ಕೆಳಗಡೆ ಬಿದ್ದು ಬಿಡುತ್ತೆ. ಒಂದನೇ ಮಹಡಿಯಲ್ಲಿ ಪುಣ್ಯಕ್ಕೆ ಸನ್ಶೇಡ್ ಇರುತ್ತಲ್ಲ ಮೊದಲ ಮಹಡಿಯಲ್ಲಿ, ಆ ಸನ್ಶೇಡ್ ಮೇಲೆ ಬಂದು ಆ ಮಗು ಬಿದ್ದು ಬಿಡುತ್ತೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಓಡಿ ಬರ್ತಾರೆ. ತಕ್ಷಣವೇ ಆ ಮಗುವನ್ನ ಬಚಾವ್ ಮಾಡೋದಕ್ಕೆ ಏನೇನು ಪ್ರಯತ್ನ ಪಡಬೇಕೋ ಎಲ್ಲ ಪ್ರಯತ್ನವನ್ನು ಕೂಡ ಪಡ್ತಾರೆ. ಮೊದಲಿಗೆ ಆ ಬಿಲ್ಡಿಂಗ್ನ ಕೆಳಗಡೆ ಹೋಗಿ ಬೆಡ್ಶೀಟ್ ಅನ್ನ ದೊಡ್ಡದಾಗಿ ಇಟ್ಕೊಳ್ತಾರೆ, ಮಗು ಮೇಲಿಂದ ಬಿದ್ದರೆ ಬೆಡ್ಶೀಟ್ ಮೇಲೆ ಬೀಳಲಿ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಆ ಮಗುವ ರಕ್ಷಣೆಗೆ ಪ್ರಯತ್ನವನ್ನು ಪಡ್ತಾರೆ. ಕೊನೆಗೂ ಪವಾಡ ಎನ್ನುವ ರೀತಿಯಲ್ಲಿ, ಬಹಳ ಕಷ್ಟ ಇತ್ತು ರಕ್ಷಣೆ, ಪವಾಡ ಎನ್ನುವ ರೀತಿಯಲ್ಲಿ ಆ ಮಗುವನ್ನ ರಕ್ಷಣೆ ಮಾಡಲಾಗುತ್ತೆ. ತಂದೆ ತಾಯಿ ಸಂತೋಷಕ್ಕೆ ಪಾರವೇ ಇಲ್ಲ, ಬಹಳ ಖುಷಿಯಾಗಿದ್ರು. ಆ ತಾಯಿ ಆ ಮಗು ಕೆಳಗಡೆ ಬಿದ್ದು ಹೋಗಿಬಿಡುತ್ತಲ್ಲ, ಆ ಶಾಕ್ಗೆ ಒಳಗಾಗ್ಬಿಟ್ಟಿದ್ರು. ಆದ್ರೆ ಮಗು ಬಚಾವಾಗ್ತಿದ್ದ ಹಾಗೆ ಆ ತಾಯಿ ಇನ್ನೊಂದು ಪುನರ್ಜನ್ಮವೇ ಬಂದ ರೀತಿಯಲ್ಲಿ ಸಂಭ್ರಮ ಪಟ್ಟಿದ್ರು, ಕುಣಿದು ಖುಷಿ ಪಟ್ಟಿದ್ರು. ಇಡೀ ಮನೆಯವರು ಕೂಡ ಖುಷಿಯಾಗಿದ್ರು, ಅಕ್ಕಪಕ್ಕದವರು ಕೂಡ ಅಂತೂ ಇಂತೂ ಯಶಸ್ವಿ ಕಾರ್ಯಾಚರಣೆ ನಡೀತು ಅಂತ ಎಲ್ಲರೂ ಕೂಡ ಖುಷಿಯಾಗಿದ್ರು. ಅದಾದ ಬಳಿಕ ಆ ವಿಡಿಯೋ ಏನಾಯ್ತು, ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರ ಆಯಿತು. ಒಂದು ದಿನ ಪ್ರಸಾರ ಆಯಿತು, ಅವರು ಕೂಡ ಪವಾಡ ರೀತಿಯಲ್ಲಿ ಮಗುವನ್ನು ರಕ್ಷಿಸಲಾಯಿತು ಅಂತ ಹೇಳಿ ಸುದ್ದಿ ಮಾಡಿ ಬಿಟ್ಬಿಟ್ರು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋವನ್ನು ಬಿಡೋದಿಕ್ಕೆ ಯಾರು ಕೂಡ ರೆಡಿ ಇರಲಿಲ್ಲ. ಫೇಸ್ಬುಕ್ನಲ್ಲಿ ಲಕ್ಷಗಟ್ಟಲೆ ಶೇರ್ ಆಯಿತು, ವಾಟ್ಸಪ್ನಲ್ಲಿ ಶೇರ್ ಆಯಿತು, ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಆಯಿತು, ಸೋಷಿಯಲ್ ಮೀಡಿಯಾದ ಯಾವ್ಯಾವ ವೇದಿಕೆ ಇತ್ತೋ ಎಲ್ಲ ಕಡೆಗಳಲ್ಲೂ ಕೂಡ ಶೇರ್ ಆಗೋದಕ್ಕೆ ಶುರುವಾಯಿತು. ಪವಾಡ ಸದೃಶ ರೀತಿಯಲ್ಲಿ ರಕ್ಷಣೆ ಅಂತ ಬರೀ ಶೇರ್ ಆಗಿದ್ರೆ ಆ ತಾಯಿ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದ್ರೆ ಅದಾದ ಬಳಿಕ ಆಗಿದ್ದೇನು, ನಿರಂತರವಾಗಿ ಕಾಮೆಂಟ್ಸ್ಗಳು ಬರೋದಕ್ಕೆ ಶುರುವಾಯಿತು. ಏನು, ತಾಯಿಯ ಬೇಜವಾಬ್ದಾರಿತನ, ಇವಳೆಂಥ ತಾಯಿ, ಇವಳೆಂಥ ಕಟುಕಿ, ಇವಳೆಂಥ ರಾಕ್ಷಸಿ, ಅವಳೇನೋ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ಲೇನೋ, ಅವಳೇನೋ ರೀಲ್ಸ್ ನೋಡ್ತಾ ಇದ್ಲೇನೋ, ಶಾರ್ಟ್ಸ್ ನೋಡ್ತಾ ಇದ್ಲೇನೋ, ಫೋನ್ ನೋಡೋ ಬರದಲ್ಲಿ ಮಗುವನ್ನ ತಪ್ಪಿ ಕೆಳಗಡೆ ಬೀಳಿಸ್ಬಿಟ್ಲು, ತನ್ನ ಬೇಜವಾಬ್ದಾರಿತನದಿಂದ ಬೀಳಿಸ್ಬಿಟ್ಲು. ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ಗಳು ಬರೋದಕ್ಕೆ ಶುರುವಾಯಿತು. ಇನ್ನು ಅಕ್ಕಪಕ್ಕದ ಮನೆಯವರು ಆ ಕಮೆಂಟ್ಸ್ ಅನ್ನ ನೋಡಿ ಅವರು ಅದಕ್ಕೆ ಖಾರ ಮಸಾಲ ಹಾಕಿ ಆ ಮಹಿಳೆಯನ್ನ ಚೆನ್ನಾಗಿ ಉಗಿಯೋದಕ್ಕೆ ಶುರು ಮಾಡ್ಕೊಂಡ್ರು. ಆ ಮಹಿಳೆ ಹಾಗೆ, ಆ ಮಹಿಳೆ ಹೀಗೆ, ಆ ಮಹಿಳೆ ಸರಿ ಇಲ್ಲ, ಆಕೆ ಬೇಜವಾಬ್ದಾರಿತನ ಅಂತ ಹೇಳೋದು ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ರೂಪವನ್ನು ಪಡೆದ್ಬಿಡ್ತು. ಯಾರಿಗೋ ಮೆಸೇಜ್ ಮಾಡ್ತಾ ಇದ್ಲೇನೋ, ಯಾರ ಜೊತೆಗೋ ಫೋನಲ್ಲಿ ಮಾತಾಡ್ತಾ ಇದ್ಲೇನೋ, ಹಾಗೆ ಹೀಗೆ ಅಂತ ಮನಸ್ಸಿಗೆ ಬಂದ ಹಾಗೆ ಎಲ್ಲರೂ ಕೂಡ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಆ ಮಹಿಳೆ ಸೋಷಿಯಲ್ ಮೀಡಿಯಾವನ್ನು ಓಪನ್ ಮಾಡಿದ್ರೆ ಎಲ್ಲಿ ನೋಡಿದ್ರು ಬರೀ ನಿಂದನೆಯ ಕಾಮೆಂಟ್ಸ್ಗಳು. ಅಕ್ಕಪಕ್ಕದ ಮನೆಯವರು ಕೂಡ ಕೆಟ್ಟದಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಆ ಮಹಿಳೆಗೆ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಮೊದಲೇ ಆ ಮಗು ಬಿತ್ತಲ್ಲ, ಆ ಶಾಕ್ಗೆ ಒಳಗಾಗಿದ್ಲು ಆ ಮಹಿಳೆ. ಅದಾದ ಬಳಿಕ ಈ ಕಾಮೆಂಟ್ಸ್ಗಳನ್ನು ನೋಡಿ, ಅಕ್ಕಪಕ್ಕದವರ ನಿಂದನೆಯನ್ನು ನೋಡಿ ಆ ಮಹಿಳೆಗೆ ಇನ್ನಷ್ಟು ಶಾಕ್ ಆಗುತ್ತೆ, ಮಾನಸಿಕವಾಗಿ ಒದ್ದಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಾವು ತುಂಬಾ ಸಿಂಪಲ್ ಆಗಿ ಒಂದು ಕಾಮೆಂಟ್ಸ್ ಅನ್ನ ಹಾಕಿಬಿಡ್ತೀವಿ, ಆದ್ರೆ ಅದರಿಂದ ಆಗುವಂತ ಮಾನಸಿಕ ಕ್ಷೋಭೆ, ಮಾನಸಿಕ ಹಿಂಸೆ ಇದೆಯಲ್ಲ, ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಈ ಮಹಿಳೆಯು ಕೂಡ ಅಂಥದ್ದನ್ನೇ ಅನುಭವಿಸೋಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಇಲ್ಲಿರೋದೇ ಬೇಡ ಅಂತ ಹೇಳಿ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ಅವರ ತವರು ಮನೆಗೆ ಶಿಫ್ಟ್ ಆಗ್ತಾರೆ. ಸ್ವಲ್ಪ ದಿನ ಅಲ್ಲಿ ಹೋಗಿ ಪೀಸ್ಫುಲ್ ಮೈಂಡ್ ಇಂದ ಕಾಲ ಕಳೆದು ಬರೋಣ ಅಂತ ಹೇಳಿ ಮನೆ ಚೇಂಜ್ ಆಯ್ತು. ಅಕ್ಕಪಕ್ಕದವರ ಮಾತಿನ ನಿಂದನೆಯನ್ನು ಕಡಿಮೆ ಆಯ್ತು, ಅವರೆಲ್ಲರೂ ಕೂಡ ಮಾತಾಡೋದು ನಿಲ್ಲಿಸ್ಬಿಟ್ರು. ಆದ್ರೆ ತವರು ಮನೆಗೆ ಹೋದ್ರೆ ಈ ಸೋಷಿಯಲ್ ಮೀಡಿಯಾ ಬಿಡುತ್ತಾ? ಬಿಡ್ಲೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಆ ನಿಂದನೆ ನಿರಂತರವಾಗಿ ಮುಂದುವರಿತಾನೆ ಹೋಯ್ತು. ಈ ಘಟನೆ ನಡೆದಿದ್ದು ಏಪ್ರಿಲ್ 28ನೇ ತಾರೀಕು, ಅಂದ್ರೆ ಕಳೆದ ತಿಂಗಳಿನ ಎಂಡಲ್ಲಿ ನಡೆದಂತಹ ಘಟನೆ.
ಈ ತಿಂಗಳ ಎಂಡ್ಗೆ ಬರುವ ಸಂದರ್ಭದಲ್ಲಿ ಆ ಮಹಿಳೆಗೆ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಹೆಚ್ಚು ಕಡಿಮೆ 2-3 ವಾರ ಆಗಿತ್ತು. ತವರು ಮನೆಯಲ್ಲಿ ಅಪ್ಪ ಅಮ್ಮ ಯಾವುದೋ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಹೋಗಿದ್ರು. ಇವ್ರ ಗಂಡ ಮಕ್ಕಳು ಮಾತ್ರ ಕೆಳಗಡೆ ಇದ್ರು. ಹೀಗಿರುವಂಥ ಸಂದರ್ಭದಲ್ಲಿ ಆ ಮಹಿಳೆ ಕೊನೆಯದಾಗಿ ತನ್ನ ಪ್ರಾಣವನ್ನು ಕಳ್ಕೊಳ್ಳೋಕೆ ನಿರ್ಧಾರ ಮಾಡಿಬಿಟ್ರು. ಮೊದಲೇ ಡಿಪ್ರೆಷನ್ ಹೋಗಿ ಟ್ಯಾಬ್ಲೆಟ್ಸ್ ಅನ್ನು ತಗೊಳ್ತಾ ಇದ್ರಂತೆ. ಕೊನೆ ಕೊನೆಗೆ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲೇ ಇಲ್ಲ. ಕೊನೆಗೊಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ, ನನ್ನ ಪ್ರಾಣವನ್ನ ನಾನೇ ಕಳ್ಕೊಂಡು ಬಿಡ್ತೀನಿ, ಆಗ ಎಲ್ರಿಗೂ ಕೂಡ ನೆಮ್ಮದಿ ಆಗತ್ತೆ, ಮಾತಾಡೋದು ನಿಲ್ಲಿಸ್ಬಿಡ್ತಾರೆ, ಕಮೆಂಟ್ಸ್ ಮಾಡೋದು ನಿಲ್ಲಿಸ್ಬಿಡ್ತಾರೆ ಅಂತ ಮಹಿಳೆ ಅಂದುಕೊಂಡ್ರು. ಇಲ್ಲ ಅಂತಾದ್ರೆ ನನ್ನ ಜೀವ ಇರುವವರೆಗೂ ಕೂಡ ಇವ್ರು ಹಿಂಸೆ ಕೊಡ್ತಾರೆ, ನನ್ನನ್ನು ಬಿಡೋದಿಲ್ಲ ಅಂತ ನಿರ್ಧಾರಕ್ಕೆ ಬಂದು ಕೊನೆಗೆ ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ರು. ಬಂಧುಗಳೇ, ಪ್ರಾಣ ಕಳ್ಕೊಳ್ಳುವ ಹಂತಕ್ಕೆ ಹೋಗ್ತಾರೆ ಅಂದ್ರೆ ಯೋಚನೆ ಮಾಡಿ, ಅದೆಂತಹ ಹಿಂಸೆಯನ್ನ ಅನುಭವಿಸಿದ್ರು, ಅದೆಂತಹ ಮಾನಸಿಕ ಕ್ಷೋಭೆಯಿಂದ ಬೆಂದು ಹೋಗಿದ್ರು, ಅದೆಷ್ಟು ಬಾರಿ ಕಣ್ಣೀರು ಹಾಕಿರ್ಬೇಡ ಅಂತ. ಮನೆಯವ್ರ ಹತ್ರ ಹೇಳ್ಕೊಳ್ಳೋಕೆ ಆಗದಂತಹ ಸಂಕಟ, ಯಾರ ಜೊತೆಗೂ ಶೇರ್ ಮಾಡಿಕೊಳ್ಳೋದಕ್ಕೆ ಆಗದಂತಹ ನೋವು, ಆ ಕಮೆಂಟ್ಸ್ಗಳಿಂದ ಆಗುವಂತಹ ಸಂಕಟ ನೋವು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆ ಮಹಿಳೆಯು ಕೂಡ ಅದನ್ನು ಅನುಭವಿಸಿ ಅನುಭವಿಸಿ ಕೊನೆಗೆ ಬೇಡವೇ ಬೇಡ ಈ ಜಗತ್ತು ಅಂತ ನಿರ್ಧಾರ ತೆಗೆದುಕೊಂಡು ಈ ಜಗತ್ತಿಗೆ ಗುಡ್ ಬೈ ಹೇಳಿದ್ರು. ಮಹಿಳೆ ಪ್ರಾಣ ಕಳ್ಕೊಂಡ್ರು. ಒಟ್ಟಾರೆಯಾಗಿ ಸೋಷಿಯಲ್ ಮೀಡಿಯಾದ ಕಾಮೆಂಟ್ಸ್ಗೆ ಓರ್ವ ಮಹಿಳೆ ಬಲಿ ಆದಂತಾಯ್ತು. ಕಾಮೆಂಟ್ಸ್ ಮಾಡಿದವರೇನೋ ಆ ಕ್ಷಣಕ್ಕೆ ಕಮೆಂಟ್ ಹಾಕಿ ಖುಷಿ ಪಟ್ರೋ ಇನ್ನೇನು ಪಟ್ರೋ ಗೊತ್ತಿಲ್ಲ, ಆದ್ರೆ ಆ ಮಹಿಳೆ ಮಾತ್ರ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಹಿಂಸೆಯನ್ನು ಅನುಭವಿಸಿ ಪ್ರಾಣವನ್ನು ಕಳ್ಕೊಂಡು ಬಿಟ್ರು. ಅಂದ್ರೆ ಈ ಘಟನೆಯಲ್ಲಿ ತುಂಬಾ ಸಂದರ್ಭದಲ್ಲಿ ಪೋಷಕರ ಬೇಜವಾಬ್ದಾರಿತನ ಇರುತ್ತೆ ಬಿಡಿ, ಆದ್ರೆ ಈ ಘಟನೆಯಲ್ಲಿ ಆ ಮಹಿಳೆಯ ಬೇಜವಾಬ್ದಾರಿತನ ಏನೂ ಇರಲಿಲ್ಲ. ಪಾಪ ಖುಷಿ ಖುಷಿಯಾಗಿ ಫ್ಲಾಟ್ ಬಾಲ್ಕನಿಲಿ ಆಡ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದ್ರು. ಆ ಕ್ಷಣದಲ್ಲಿ ಮಗು ಕೈ ಜಾರಿ ಬಿದ್ದು ಹೋಯ್ತು. ಆ ಮಹಿಳೆ ಏನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಆಕಸ್ಮಿಕವಾದಂಥ ಘಟನೆ. ಅದೃಷ್ಟ ಚೆನ್ನಾಗಿತ್ತು, ಆ ಮಗುವನ್ನ ರಕ್ಷಣೆ ಕೂಡ ಮಾಡಲಾಯ್ತು. ಆದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಜನ ಬಿಡ್ಲಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಒಮ್ಮೊಮ್ಮೆ ಕಾಮೆಂಟ್ಸ್ ಮಾಡೋಕ್ಕೂ ಮುನ್ನ ನಾವು 100 ಬಾರಿ ಯೋಚನೆ ಮಾಡಬೇಕು. ತಪ್ಪಿದ್ದಾಗ ತಪ್ಪು ಅಂತ ಪ್ರಶ್ನೆ ಮಾಡೋಣ. ಯಾರಾದರೂ ನೀಚ ಕೆಲಸವನ್ನ ಮಾಡಿದ್ರೆ ಅತ್ಯಂತ ಕಟು ಪದಗಳಿಂದ ನಾವು ನಿಂದಿಸೋಣ, ಯಾಕಂದ್ರೆ ಅವ್ರು ಮಾಡಿರೋದೇ ನೀಚ ಕೆಲಸ. ಆದರೆ ಒಮ್ಮೊಮ್ಮೆ ಇಂತಹದ್ದೆಲ್ಲ ಆದಂಥ ಸಂದರ್ಭದಲ್ಲಿ ಆಕಸ್ಮಿಕ ಆಕಸ್ಮಿಕವೇ, ಅದನ್ನು ನಾವು ಬೇರೆ ಇನ್ನೇನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಿಂದೆ ಇಂಥ ನೂರಾರು ಘಟನೆಗಳು ನಡೀತಾ ಇತ್ತು, ಆದರೆ ಯಾರಿಗೂ ಈ ರೀತಿಯಾಗಿ ಮಾನಸಿಕ ಕ್ಷೋಭೆ ಆಗ್ತಿರ್ಲಿಲ್ಲ. ಆದರೆ ಸೋಷಿಯಲ್ ಮೀಡಿಯಾ ಇರುವ ಕಾರಣಕ್ಕಾಗಿ, ವಿಡಿಯೋಗಳು ವೈರಲ್ ಆಗುವಂಥ ಕಾರಣಕ್ಕಾಗಿ ಮಾನಸಿಕ ಕ್ಷೋಭೆ ಉಂಟಾಗುತ್ತೆ. ಇಲ್ಲಿ ನಡೆದಿದ್ದು ಕೂಡ ಅದೇ. ಬಂಧುಗಳೇ, ನಿಮ್ಗೆ ಏನಂತ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.